ನಮಸ್ಕಾರ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ಭಾರತ. ನಮ್ಮ ದೇಶದಲ್ಲಿ ನಮ್ಮ ಶ್ರೇಷ್ಠ ಸಂವಿಧಾನದ ಕಾರಣದಿಂದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ರಚನಾ ಸಮಿತಿಯವರ ಶ್ರಮದ ಫಲವಾಗಿ ಅತ್ಯುತ್ತಮವಾದಂಥ ಶ್ರೇಷ್ಠವಾದಂಥ ಸಂವಿಧಾನ ನಮಗೆ ಲಭ್ಯ ಆಗಿದೆ. ಈ ಸಂವಿಧಾನದ ಆಶಯದಂತೆ ಐದು ವರ್ಷಕ್ಕೊಮ್ಮೆ ಚುನಾವಣೆಗಳು ಪ್ರಜಾಪ್ರಭುತ್ವದ ಈ ಶಾಸಕಾಂಗ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೆ ನಡೀತಾ ಇದೆ. ಇದುವರೆಗೂ ಬಹಳ ಅತ್ಯುತ್ತಮವಾದ ವ್ಯವಸ್ಥೆಯನ್ನು ಭಾರತದಲ್ಲಿ ನಾವು ಈ ಪ್ರಜಾಪ್ರಭುತ್ವದ ಸಂಸದೀಯ ವ್ಯವಸ್ಥೆಯನ್ನು ರೂಢಿಸ್ಕೊಂಡು ಬಂದಿದ್ದೀವಿ, ಬೆಳೆಸ್ಕೊಂಡು ಬಂದಿದ್ದೀವಿ. ತುರ್ತು ಪರಿಸ್ಥಿತಿಯ ಆ ಎರಡು ವರ್ಷಗಳ ಕಾಲದ ಅವಧಿಯನ್ನು ಬಿಟ್ಟರೆ ನಮ್ಮ ದೇಶದ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂದರೆ ಶಾಸಕಾಂಗ ರಚನೆಯ ಸಂದರ್ಭದಲ್ಲಿ ನಡೆಯುವಂತಹ ಐದು ವರ್ಷಕ್ಕೊಮ್ಮೆ ನಡೆಯುವಂತಹ ಈ ಚುನಾವಣೆ ವ್ಯವಸ್ಥೆ ಜಗತ್ತಿಗೆ ಮಾದರಿಯಾದ ರೀತಿಯಲ್ಲಿ ನಡೆದು ಬಂದಿದೆ. ನಮ್ಮ Lokhsabha ಗೆ ಈಗ ಇವತ್ತು ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆಯ ಪ್ರಕ್ರಿಯೆಯಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಇವತ್ತು ನಾನು ಈಗ ತಾನೇ ಮತವನ್ನು ಹಾಕಿ ನಿಮ್ಮೆದುರುಗಡೆಗೆ ಮಾತನಾಡೋದಕ್ಕೆ ಬಯಸ್ತಾ ಇದ್ದೇನೆ. ಐದು ವರ್ಷಕ್ಕೊಮ್ಮೆ ಬರುವಂತಹ ನಮ್ಮ ದೇಶದ ಈ ಒಂದು ಚುನಾವಣೆ ವ್ಯವಸ್ಥೆಯೂ ಸಹ ಅತ್ಯುತ್ತಮವಾಗಿ ಈಗ ನಡೀತಾ ಇದೆ. ನಮ್ಮ ಶ್ರೇಷ್ಠತೆ ಏನು ಅಂದರೆ, ಒಂದು ನೂರು ಕೋಟಿ ಜನ ಮತದಾರರಿದ್ದಾರೆ ಈ Lokhsabha ಚುನಾವಣೆಯಲ್ಲಿ. ಇಷ್ಟು ದೊಡ್ಡ ವ್ಯವಸ್ಥೆಯನ್ನು ಚುನಾವಣಾ ಆಯೋಗ ಸ್ವತಂತ್ರವಾಗಿ ನಡೆಸ್ತಾ ಇರುವಂತಹ ಅದರ ಶಕ್ತಿ ಇದೆಯಲ್ಲ, ಇದು ಜಗತ್ತೇ ಮೆಚ್ಚಿಕೊಳ್ಳುವಂತಹ ಒಂದು ಚುನಾವಣಾ ಆಯೋಗದ ಒಂದು ಪ್ರಯತ್ನ ಮತ್ತು ಅವರಿಗಿರುವಂತಹ ಅಧಿಕಾರ, ಸಂವಿಧಾನಬದ್ಧವಾಗಿರುವಂಥ ಅಧಿಕಾರ. ನಾನು ಈ ಸಂದರ್ಭದಲ್ಲಿ ಚುನಾವಣಾ ಆಯೋಗಕ್ಕೂ ಸಹ ಅಭಿನಂದಿಸ್ತೇನೆ. ಈ ಚುನಾವಣೆಯನ್ನು ಅಚ್ಚುಕಟ್ಟಾಗಿ ಎಲ್ಲ ಕಡೆ ನಡೆಸುವಂತಹ ಒಂದು ಪ್ರಯತ್ನ ಅದು ಅವರೆಲ್ಲರೂ ಮಾಡ್ತಾನೇ ಇದೆ. ಭಾಳ ದೊಡ್ಡ ಉತ್ಸವ, ಭಾಳ ದೊಡ್ಡ ಸಂಭ್ರಮ, ಭಾಳ ದೊಡ್ಡ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಇದು. ಇದು ಕರ್ನಾಟಕದಲ್ಲಿ ಎರಡನೇ ಹಂತದಲ್ಲಿ ಇವತ್ತು ನಾವು ಈ ಮತದಾನ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿದ್ದೇವೆ. ನಾನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ನಂತರದಲ್ಲಿ ಕ್ಷೇತ್ರದ ಉದ್ದಗಲದಲ್ಲಿ ಕಿತ್ತೂರು ಖಾನಾಪುರ ಒಳಗೊಂಡಂತೆ ಮೂರ್ನಾಲ್ಕು ಬಾರಿಗೆ ಪ್ರವಾಸ ಮಾಡಿದ್ದೇನೆ. ಎಲ್ಲ ಪ್ರವಾಸದ ಸಂದರ್ಭದಲ್ಲೂ ಅತ್ಯುತ್ತಮವಾದಂತಹ ಜನಬೆಂಬಲ ನಮಗೆ ಸಿಕ್ಕಿದೆ. ನಾನು ಬಹಳ ಸಂತೋಷದಿಂದ ಜನಬೆಂಬಲಕ್ಕೆ ನಾನು ಅಭಿನಂದಿಸ್ತೇನೆ. ಜನರ ಆ ಪ್ರತಿಕ್ರಿಯೆಗೆ ನಾನು ಅಭಿನಂದಿಸ್ತೇನೆ. ನಮ್ಮೆಲ್ಲ ಕಾರ್ಯಕ್ರಮಗಳ, ಪ್ರಚಾರ ಸಭೆಗಳ, ಭೇಟಿಗಳ ಎಲ್ಲ ಸಂದರ್ಭಕ್ಕೂ ಈ ಒಂದು ಮೆರುಗು ಬರುವಂತೆ ಪ್ರಧಾನಿ NarendraModi ಯವರು ಶಿರಸಿಗೆ ಬಂದು ಒಂದು ಲಕ್ಷಕ್ಕಿಂತ ಹೆಚ್ಚು ಜನರ ಒಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಚುನಾವಣಾ ಪ್ರಚಾರ ಭಾಷಣ ಮಾಡಿರೋದು ನಮ್ಮ ಕ್ಷೇತ್ರದ ಜನರಲ್ಲಿ ಮಾತ್ರ ಅಲ್ಲ, ರಾಜ್ಯದ ಜನರಲ್ಲೂ ಒಂದು ಹೊಸ ಸಂಚಲನವನ್ನು ಅದು ಮೂಡಿಸೋದಕ್ಕೆ ಸಾಧ್ಯ ಆಗಿದ್ದು, ಅದರಿಂದಾಗಿ ನಮ್ಮ ಕ್ಷೇತ್ರದಲ್ಲಿ ಒಂದು ದಾಖಲೆಯ ಗೆಲುವಿಗೆ ನಮಗೆ ವಿಶ್ವಾಸ ಬಂದಿದೆ. ನಮ್ಮ ಕಾರ್ಯಕರ್ತರಿಗೆ ಹೊಸ ಉತ್ಸಾಹ, ಪ್ರೇರಣೆ ಸಿಕ್ಕಿದೆ. ಸಾರ್ವಜನಿಕರು ಸಹ ಮೋದಿಜಿಯವರು ಬಂದು ಹೋದ ನಂತರ ನಮ್ಮ ಜವಾಬ್ದಾರಿ ಜಾಸ್ತಿ, ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವಂಥ ನಮ್ಮ ಜವಾಬ್ದಾರಿ ಜಾಸ್ತಿ ಅನ್ನುವಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರೋದನ್ನು ಸಾರ್ವತ್ರಿಕವಾಗಿ ನಾವು ಕಾಣ್ತಾ ಇದ್ದೇವೆ. ಗೋವಾದ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯ ಅಧ್ಯಕ್ಷರು ವಿಜಯೇಂದ್ರ ಅವರು, ಬಸವನಗೌಡ ಪಾಟೀಲ್ ಅವರು, ಬೆಲ್ಲದವರು, ಕುಮಾರ್ ಬಂಗಾರಪ್ಪನವರು, ಹಾಲಪ್ಪನವರು, ಅಲ್ಲದೆ ಸಿ ಟಿ ಸಿ ಟಿ ರವಿಯವರು ಮತ್ತು ಸುನೀಲ್ ಕುಮಾರ್ ಅವರು, ಹೀಗೆ ಕ್ಷೇತ್ರದ ಉದ್ದಗಲದಲ್ಲಿ ನಮ್ಮ ನಾಯಕರುಗಳ ಪ್ರವಾಸ ಬಹಳ ವ್ಯಾಪಕವಾಗಿ ನಡೆದಿದೆ. ನಮ್ಮ ಜನ ಏನು ಮೋದಿಜಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನುವಂತಹ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದರು, ಅದಕ್ಕೆ ತಕ್ಕಂತೆ ಒಂದು ಸೈದ್ಧಾಂತಿಕವಾದ ತತ್ವ ಸಿದ್ಧಾಂತದ ಆ ಪ್ರಣಾಳಿಕೆಯ ವಿಷಯವನ್ನು ನಾವು ಜನರಿಗೆ ತಿಳಿಸಿ ನಾವು ಆಯ್ಕೆ ಆಗೋದಕ್ಕೆ ಜನಮಾನಸವನ್ನು ಪ್ರಬುದ್ಧವಾಗಿ ಸಿದ್ಧಪಡಿಸೋದಕ್ಕೆ ನಮಗೆ ಸಾಧ್ಯ ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಪ್ರಚಾರ ಕಾರ್ಯವು ಯಶಸ್ವಿಯಾಗಿ ನಡೆದಿದೆ. ಇವತ್ತು ಚುನಾವಣೆಯು ಈಗ ಬೆಳಗಿನಿಂದ ಪ್ರಾರಂಭ ಆಗಿದೆ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕೆಲವು ಯಂತ್ರಗಳು ತೊಂದರೆ, ತೊಡಕುಗಳು, ಸಣ್ಣ ಪುಟ್ಟ ವಿಷಯಗಳು ನನ್ನ ಗಮನಕ್ಕೆ ಬಂದಿದೆ ಎಲ್ಲ ಕಡೆಗೆಲ್ಲಿಯೂ. ಆದರೆ ಚುನಾವಣಾ ಆಯೋಗದ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಅದನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. BJP ನಮ್ಮ ಕ್ಷೇತ್ರದಲ್ಲಿ ನಾನು ಅಭ್ಯರ್ಥಿಯಾಗಿ ನಿಶ್ಚಿತವಾಗಿ ನೂರಕ್ಕೆ ನೂರರಷ್ಟು ಗೆದ್ದೇ ಗೆಲ್ತೇನೆ, ದಾಖಲೆ ಮತದಿಂದ ಗೆಲ್ತೇನೆ ಅನ್ನುವಂಥ ವಿಶ್ವಾಸ ಇದೆ. ಆ ರೀತಿಯ ಒಂದು ಪ್ರಯತ್ನ ನಮ್ಮ ಸಂಘಟನೆಯಿಂದ ಆಗಿದೆ, ನಮ್ಮ ಮೈತ್ರಿಯಿಂದ ಆಗಿದೆ ಮತ್ತು ಮೋದಿಜಿಯವರ ಸರ್ಕಾರದ ಸಾಧನೆಯಿಂದ ಆಗಿದೆ. ಹಾಗಾಗಿ ಒಂದು ದಾಖಲೆ ಮತದಿಂದ ನಾನು ಗೆಲ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಮುಂದೆ ಅಭಿವೃದ್ಧಿಯನ್ನು ಮಾಡೋದಕ್ಕೆ ನಾನು ಸದಾ ಬದ್ಧವಾಗಿದ್ದೇನೆ. ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿಯೇ ನನ್ನ ಒಂದು ಕೇಂದ್ರೀಕೃತವಾದಂಥ ವಿಷಯ. ಹಾಗಾಗಿ ಮುಂದಿನ ದಿನದಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನನ್ನ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೇನೆ. ಕಾಂಗ್ರೆಸ್ ಹತಾಶವಾಗಿ ನಿರಾಸೆಯಿಂದ ಅನೇಕ ರೀತಿಯ ನಿಯಮ ಬಾಹಿರ, ಕಾನೂನು ಬಾಹಿರ, ನಮ್ಮೆಲ್ಲ ನಂಬಿಕೆಯ ಬಾಹಿರಗಳ ಚಟುವಟಿಕೆಗಳನ್ನೆಲ್ಲ ನಿನ್ನೆ ಮೊನ್ನೆ ಆಚೆ ಮೊನ್ನೆ ನಡೆಸ್ತಾನೇ ಇದೆ ಈ ಚುನಾವಣೆ ಒಟ್ಟು ಪ್ರಚಾರ ಕಾರ್ಯದಲ್ಲಿ. ಅವರ ಹತಾಶೆಯ ಸ್ಥಿತಿ ಈಗ ಇವತ್ತಿನ ಈ ಮತದಾನದಿಂದಾಗಿ ಅದು ಇನ್ನಷ್ಟು ಹೆಚ್ಚಾಗತ್ತೆ ಅಂತಲೇ ಅನಿಸುತ್ತೆ, ಬಿಟ್ಟರೆ ಅದಕ್ಕಿನ್ನೇನು ಉತ್ತರ ಇಲ್ಲ ಅಂತ ನಾನು ಹೇಳ್ಬೋದು. ಒಂದು ದಾಖಲೆ ಗೆಲುವನ್ನು ನಾವು ಸಾಧಿಸ್ತೇವೆ, ನಿಶ್ಚಿತವಾಗಿ ದಾಖಲೆ ಆಗುತ್ತೆ. ಶ್ರೀಲಕ್ಷ್ಮಿ ನನ್ನ ಮಗಳು ಇವತ್ತು ಕಮಲದ ಹೂವಿಗೆ, BJP ಗೆ, ನನ್ನ ಗೆಲುವಿಗೆ ಓಟ್ ಹಾಕಿದಾಳೆ ಅನ್ನೋ ವಿಶ್ವಾಸ ನೂರಕ್ಕೆ ನೂರು ನನಗಿದೆ. ಹಾಗಾಗಿ ಅವಳು ಅವಳು ಕಳೆದ ಕಳೆದ ಒಂದೆರಡು ತಿಂಗಳಿಂದ ಈ ಮತದಾನ ಪ್ರಕ್ರಿಯೆಯಲ್ಲಿ ತೊಡ್ಕೊಳ್ಳೋದಕ್ಕೆ, ವೋಟಿಂಗ್ ಈಗ ಏಪ್ರಿಲ್ದಲ್ಲ ಆಗಿದ್ದು, ಅದು ಏಪ್ರಿಲ್ದಲ್ಲಿ ಹದಿನೆಂಟು ವರ್ಷ ತುಂಬಿರೋದು. ಏಪ್ರಿಲ್ ಮೇ ಈ ಈ ಎರಡು ತಿಂಗಳಲ್ಲೇ ಅದೆಲ್ಲ ಪ್ರಕ್ರಿಯೆಯನ್ನು ಮುಗಿಸ್ಕೊಳ್ಳೋದಕ್ಕೆ ಅವಳು ಬಹಳ ಕಾತರರಾಗಿದ್ಲು ಮತ್ತು ಅದನ್ನು ಮಾಡ್ಕೊಂಡಿದ್ದಾಳೆ ಸ್ವತಃ ಅವಳೇ. ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಅದು ಪ್ರೊಸೆಸ್ ಇದೆಯಲ್ಲ, ಅದನ್ನೆಲ್ಲ ಮಾಡಿಕೊಂಡು ಈ ಬಾರಿಗೆ ಓಟ್ ಹಾಕಲೇಬೇಕು, ತಾನು ತನಗೆ ಅದು ಆ ವೋಟಿಂಗ್ ರೈಟ್ ಬಂದಿದೆ ಅನ್ನೋ ಒಂದು ಉತ್ಸುಕತೆಯಿಂದ ಅದು ತನ್ನ ಕಾರ್ಡನ್ನೆಲ್ಲ ಸಿದ್ಧ ಮಾಡಿಕೊಂಡು ಇವತ್ತು ಓಟ್ ಹಾಕಿದ್ದಾಳೆ. ಇನ್ನೂ ಹೆಚ್ಚಿನ ವಿವರ ಅವಳ ಹತ್ರ ಕೇಳ್ಕೊಳ್ರಿ.